ಎಲ್ಲರಿಗೂ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇವತ್ತು ನಾವು ಕುಂಡೇಲಿನಲ್ಲಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರು ವೇದಿಕೆಯಲ್ಲಿ ಬಂದು ಸೇರಿದ್ದೇವೆ. ಆ, ಕಳೆದ ಸಂಚಿಕೆಯಲ್ಲಿ ನಾವು ಒಂದು ದೇಶಭಕ್ತಿ ಗೀತೆಗೆ ಆ, ಧ್ವನಿಗೂಡಿದ್ದೇವೆ. ಇವತ್ತು ಮತ್ತೊಂದು ದೇಶಭಕ್ತಿ ಗೀತೆ ಹಾಡಲಿಕ್ಕೆ ಈ ಕುಂಡೇಲಿನಲ್ಲಿರುವಂತಹ ನಾರಾಯಣ ಗುರು ವೇದಿಕೆಗೆ ಬಂದು ಸೇರಿದ್ದೇವೆ. ನಮ್ಮ ಜೊತೆ ಇವತ್ತೊಂದು ಹೊಸ ಅತಿಥಿಗಳು ಬೇರೆ ಇದ್ದಾರೆ. ಇವರು ಹರ್ಷಿತಾ ಮಾತಾಜಿ ಅಂತ ಹೇಳಿ ಆ, ಇದೇ ವೇದಿಕೆಯಲ್ಲಿ ಮಕ್ಕಳಿಗೆ ಭರತನಾಟ್ಯ ತರಗತಿಯನ್ನು ಕೊಡ್ತಾ ಬಂದಿದ್ದಾರೆ. ಬೆಳಿಗ್ಗೆ ಒಂಬತ್ತರಿಂದ ಹನ್ನೆರಡು ಮೂವತ್ತರವರೆಗೆ ತರಗತಿಯನ್ನು ಆ, ತಗೊಳ್ತಾ ಇದ್ದಾರೆ. ಯಾರಾದರೂ ಅವರನ್ನು ಸಂಪರ್ಕ ಮಾಡೋದಿದ್ರು ಈ ಮೂಲಕ ಸಂಪರ್ಕವನ್ನು ಮಾಡ್ಬೋದು. ಅದೇ ರೀತಿಯಾಗಿ ನಾವು ಇವತ್ತು ಹೇಳುತ್ತಿರುವಂತಹ ದೇಶಭಕ್ತಿ ಗೀತೆ ಸಾವಿರ ಬಗೆಯಲ್ಲಿ ಸಾಗುತ್ತಿವೆ. ಆ, ರಚನಾಕಾರರು ಎನ್ ಎಸ್ ಲಕ್ಷ್ಮೀನಾರಾಯಣ್ ಭಟ್. ಹಾಗಿದ್ರೆ ಮಾನಸ.
ಸಾವಿರ ಬಗೆಯಲ್ಲಿ ಸಾಗುತ್ತಿವೆ ಸ್ವಾತಂತ್ರ್ಯದ ಲಾಸ್ಯ.
ಸಾವಿರ ಬಗೆಯಲ್ಲಿ ಸಾಗುತ್ತಿವೆ ಸ್ವಾತಂತ್ರ್ಯದ ಲಾಸ್ಯ. ಬಾನು ಭುವಿಯು ಬರೆಯುತ್ತಿವೆ ಸಿರಿ ಬೆಳಕಿನ ಭಾಷ್ಯ. ಸಾವಿರ ಬಗೆಯಲ್ಲಿ ಸಾಗುತ್ತಿವೆ ಸ್ವಾತಂತ್ರ್ಯದ ಲಾಸ್ಯ. ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ. ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ.
ಒಣಗಿದ ಮರದಲ್ಲಿ ಸಾಗುವ ಚೈತ್ರನ ಚಿಗುರಿನ ದಾಳಿಯಲಿ.
ಒಣಗಿದ ಮರದಲ್ಲಿ ಸಾಗುವ ಚೈತ್ರದ ಚಿಗುರಿನ ದಾಳಿಯಲಿ, ಮುಗಿಲ ಬಾಗಿಲ ಸರಿಸಿ ಸುರಿಯುವ ನಿರ್ಮಲ ಧಾರೆಯಲಿ, ಕಾಷ್ಟದ ಸೆರೆಯಲ್ಲಿ ಕುದಿಯುತ ಮರೆಯಲ್ಲಿ, ಕಾಷ್ಟದ ಸೆರೆಯಲ್ಲಿ ಕುದಿಯುತ ಮರೆಯಲ್ಲಿ, ಬಗ್ಗನೆ ಬಂದನ ಭೇದಿಸುವ ಕೆರಳಿದ ಜ್ವಾಲೆಯಲಿ, ಸಾವಿರ ಬಗೆಯಲ್ಲಿ ಸಾಗುತ್ತಿವೆ ಸ್ವಾತಂತ್ರ್ಯದ ಲಾಸ್ಯ. ಬಾನು ಭುವಿಯು ಬರೆಯುತ್ತಿವೆ ಸಿರಿ ಬೆಳಕಿನ ಭಾಷ್ಯ. ಸಾವಿರ ಬಗೆಯಲ್ಲಿ ಸಾಗುತ್ತಿವೆ ಸ್ವಾತಂತ್ರ್ಯದ ಲಾಸ್ಯ. ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ. ನಿಸರಿ ನಿಸರಿ ಸನಿ ಪಾಮ ನೀ ಪಾ ರೀ ಸ.
ಬೆಳಗು ಬಾನಿನಲಿ ಹೊನ್ನಿನ ಬಿಂಬ ಹಚ್ಚಿದೆ ಸಿರಿಹಣತೆ.
ಬೆಳಗು ಬಾನಿನಲಿ ಹೊನ್ನಿನ ಬಿಂಬ ಹಚ್ಚಿದೆ ಸಿರಿಹಣತೆ. ಹಕ್ಕಿದನಿಗಳೇ ದಿಕ್ಕಿನ ತುಂಬ ದನಿಯೊಡೆದಿದೆ ಕವಿತೆ. ಅರಳಿದ ಸುಮ ಸರಣಿಯ.
ಪರಿಮಳದ ಭರಣಿ ಅರಳಿದ ಸುಮಸರಣಿ ಪರಿಮಳದ ಭರಣಿ ವಾಯುಮಂಡಲವೇ ಗಮಗಮಿಸಿ ತಂಪಾಗಿದೆ ಧರಣಿ. ಸಾವಿರ ಬಗೆಯಲಿ ಸಾಗುತಿವೆ ಸ್ವಾತಂತ್ರ್ಯದ ಲಾಸ್ಯ ಭಾನು ಭುವಿಯು ಬರೆಯುತ್ತಿವೆ ಸಿರಿ ಬೆಳಕಿನ ಭಾಷ್ಯ. ಸಾವಿರ ಬಗೆಯಲಿ ಸಾಗುತಿವೆ ಸ್ವಾತಂತ್ರ್ಯದ ಲಾಸ್ಯ. ನಿಸರಿ ನಿಸರಿ ಸನಿ ಪಾಮ ನೀಪ ರೀಸ ನಿಸರಿ ನಿಸರಿ ಸನಿ ಪಾಮ ನೀಪ ರೀಸ ನೀಪ ರೀಸ ನೀಪ ರೀಸ.
ಧನ್ಯವಾದಗಳು.